ನಾನು ಯಾವುದನ್ನು ಪ್ರಚೋದನೆ ಮಾಡೋಕ್ಕೋ ಅಥವಾ ಸುಳ್ಳು ದತ್ತಾಂಶವನ್ನು ಹೇಳಲಿಕ್ಕೂ ನಾನು ಪ್ರಯತ್ನ ಮಾಡ್ತಿಲ್ಲ. ಇಲಾಖೆಯಿಂದ ಪಡೆದಂತ ಅಂಕಿಅಂಶಗಳನ್ನಷ್ಟೇ ವಿವರಿಸ್ತಾ ಇದ್ದೀನಿ.
ಅಲ್ಲಿ ನೀವೆಲ್ಲ ಸರಿ
ಅದಕ್ಕೆ ಇದ್ದಂತ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಮತ್ತು ಹಿಂದುಳಿದವರಿಗೆ ಹಿಂದಿನ ಸರ್ಕಾರದಲ್ಲಿ ಲೋಪ ಆಗಿತ್ತು, ಅದನ್ನ ಸರಿತೂಗಿಸ್ತಕ್ಕಂಥ ವರ್ಗದ ಕಲ್ಯಾಣ ಕಾರ್ಯಕ್ರಮಗಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥದ್ದನ್ನ ಹದಿನೈದು ವರ್ಷ ಹಿಂದೆ ಹೋಯ್ತು ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ರು.
ಎಲ್ಲಿ
ನಾನ್ ಕೇಳ್ತಾ ಇದ್ದೀನಿ, ಹಿಂದೆ ತಳ್ಬಿಟ್ಟು ಅದನ್ನ ಎಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ, ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಹಾಗೆ ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ಕೇಂದ್ರ ಸರ್ಕಾರ ಯಾವ ರೀತಿ ಅನ್ಯಾಯ ಮಾಡ್ತಿದೆ ಅನ್ನೋದು ಈಗಾಗಲೇ ಹೇಳಿದೆ. ಅಧ್ಯಕ್ಷ, ಸಮಾಜ ಕಲ್ಯಾಣ ಇಲಾಖೆಗೆ ಒದಗಿಸ್ತಾ ಇರ್ತಕ್ಕಂಥ ಅನುದಾನ ಹದಿಮೂರರಿಂದ ಹದಿನೆಂಟು ಏನಿತ್ತು, ಹತ್ತೊಂಬತ್ತು ಇಪ್ಪತ್ತರಿಂದ ಇಪ್ಪತ್ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಏನಿತ್ತು ಅನ್ನೋದನ್ನ ಸ್ವಲ್ಪ ಹೋಲಿಕೆ ಕೊಡೋಕೆ ಇಷ್ಟಪಡ್ತೇನೆ.
ಅಷ್ಟೊತ್ತಿಗೆ ಫಿನಿಶ್ ಮಾಡಿ.
ಹದಿಮೂರರಿಂದ ಹದಿನೆಂಟರಲ್ಲಿ ಒಂದು ಕೋಟಿ ಹದಿನಾರು ಲಕ್ಷದ ಆರುನೂರ ನಲವತ್ತೆರಡು ಕೋಟಿ ಅವತ್ತು ಸಮಾಜ ಕಲ್ಯಾಣ ಇಲಾಖೆಗೆ ವೆಚ್ಚ ಆಗಿತ್ತು. ಆದ್ರೆ ಇವರ ಅವಧಿನಲ್ಲಿ ಬಂದ ತಕ್ಷಣನೇ ಐದು ವರ್ಷದ ಅವಧಿನಲ್ಲಿ ಹದಿನಾರು ಲಕ್ಷದ ಮುನ್ನೂರ ಇಪ್ಪತ್ತೇಳು ಕೋಟಿ ವೆಚ್ಚ ಆಯ್ತು. ಇದು ಐದೈದು ವರ್ಷಕ್ಕೆ ಹೆಚ್ಚಿಗೆ ಆಗಬೇಕಾದ್ದು ಕಡಿಮೆ ಆಗೋದಕ್ಕೆ ಇವರ ಬದ್ಧತೆ ಪರಿಶಿಷ್ಟ ಜಾತಿ ಪಂಗಡದ ಜೊತೆನಲ್ಲಿ ಇರಲಿಲ್ಲ ಅನ್ನೋದನ್ನ ಈ ಅಂಕಿಅಂಶ ತೋರಿಸುತ್ತೆ. ಮುಂದುವರೆದು ಇವತ್ತು ಪ್ರಸಕ್ತ ವರ್ಷದಲ್ಲಿ ಎರಡೇ ಅವಧಿನಲ್ಲಿ ಎರಡೇ ಬಜೆಟ್ನಲ್ಲಿ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೈದು ಕೋಟಿ ಇಲಾಖೆಯಿಂದ ಒಟ್ಟು.
ತ್ರೀ ಒನ್ ಸೆವೆನ್ ಅಲ್ಲಿ ಎಸ್
ಅಧ್ಯಕ್ಷ ಸ್ವಲ್ಪ ಹಣ ಶಿವಲಿಂಗಣ್ಣ. ಅಧ್ಯಕ್ಷ, ಇವತ್ತು ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಮತ್ತು ಅದು ಕಲ್ಯಾಣ ಇಲಾಖೆ ಮುಖಾಂತರ ಇವ್ರು ನೀಡಿದಂತ ಅನುದಾನ ಕಳೆದ ಐದು ವರ್ಷದಲ್ಲಿ ಆದ್ರೆ ಹಿಂದಿನ ಐದು ವರ್ಷಕ್ಕಿಂತ ಕಡಿಮೆ ಆಯಿತು ಅನ್ನೋದನ್ನು ನಾನು ಅಂಕಿಅಂಶದ ಮುಖಾಂತರ ಹೇಳಿದೆ. ತದನಂತರ ಇವತ್ತು ಹದಿನಾಲ್ಕು ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮತ್ತು ಅದರ ಅಂತ್ಯಕ್ಕೆ ಇವತ್ತಿನ ತನಕ ಎರಡು ವರ್ಷದ ಎರಡು ಬಜೆಟ್ನಲ್ಲಿ ಅಂದ್ರೆ ಒಂದೂವರೆ ವರ್ಷದಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಹತ್ತು ಸಾವಿರದ ಐನೂರ ಮೂವತ್ನಾಲ್ಕು ಕೋಟಿ, ಖರ್ಚಾಗಿರ್ತಕ್ಕಂಥ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೈದು ಕೋಟಿ ಎರಡೇ ಬಜೆಟ್ಗೆ. ನೀವು ಐದು ವರ್ಷಕ್ಕೆ ಹದಿನಾರು ಸಾವಿರ ಮಾಡಿದ್ರಿ. ಟೀಕೆ ಮಾಡ್ತೀರಿ, ಎಸ್ ಸಿ ಎಸ್ ಟಿಗಳ ವಿರುದ್ಧವಾಗಿ ಈ ಸರ್ಕಾರ ಇದೆ, ಕಲ್ಯಾಣ ಕಾರ್ಯಕ್ರಮಗಳ ದುಡ್ಡು ಕೊಡ್ತಾ ಇಲ್ಲ, ಗ್ಯಾರಂಟಿಗೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ರಿಂದ. ಹೌದು, ಗ್ಯಾರಂಟಿಗೆ ಉಪಯೋಗಿಸಕ್ಕೆ ಆಕ್ಟ್ ಅಲ್ಲಿ ಪ್ರಾವಿಷನ್ ಇದೆ, ಆಕ್ಟ್ ನ ತಿರುಚಿ ಮಾತಾಡಕ್ಕಾಗಲ್ಲ. ಅದರ ಜೊತೆನಲ್ಲಿ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಅನುದಾನ ಹಂಚಿಕೆ ವಿವರ ಹದಿಮೂರರಿಂದ ಹದಿನೆಂಟರ ತನಕ ಎಂಬತ್ ಸಾವಿರದ ಆರುನೂರ ನಾಲ್ಕು ಕೋಟಿ ಇವರ ಅವಧಿನಲ್ಲಿ ಅದು ಬರೀ ಒಂದು ಲಕ್ಷದ ಐದು ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿಗೆ ಬಂತು. ಇವತ್ತು ಎರಡೇ ವರ್ಷದಲ್ಲಿ ಈ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ
ಅಧ್ಯಕ್ಷರೇ, ಇನ್ನು ಬೇರೆಯವ್ರು ಮಾತಾಡೋರು.
ಆಯ್ತು, ಫೈವ್ ಮಿನಿಟ್ಸ್ ಮುಗಿಸ ಹೇಳಿದ್ರಲ್ಲ, ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಸ ಅಂತ ಹೇಳಿದ್ದಾರೆ, ಮುಗಿಸ್ತಾರೆ.
ಎರಡು ಬಜೆಟ್ ನಲ್ಲಿ ಅರವತ್ಮೂರು ಸಾವಿರದ ಇನ್ನೂರ ಮೂವತ್ತೊಂದು ಕೋಟಿ ಆಗಿದೆ. ನಾನು ಯಾಕೆ ಈ ಮಾತನಾಡ್ತಾ ಇದ್ದೀನಿ,
ಅಲ್ಲ, ನಮ್ಮ ನಾಯಕರು ಮಾತಾಡ್ಬೇಕಾದ್ರೆ ಟೈಮ್ ಕಟ್ ಮಾಡಬೇಡ.
ಆಯ್ತು ಆಯ್ತು.
ನಾನು ಯಾವ್ದಕ್ಕೆ ಶಿಕಾನಾಗಿದ್ದೀನಿ ಅಂತಂದ್ರೆ ಎಸ್ ಸಿ ಎಸ್ ಟಿಗಳಿಗೆ ಈ ಸರ್ಕಾರ ಅನ್ಯಾಯ ಮಾಡ್ತಿದೆ ಅನ್ಯಾಯ ಮಾಡ್ತಿದೆ ಅಂತ ಎಲ್ಲರೂ ಮಾತಾಡಿದ್ರು.
ನಾನು ಅಂಕಿಅಂಶಗಳನ್ನ ಪಡ್ಕೊಂಡ್ ಬಂದದ್ದು ಇದು ಸುಳ್ಳು ಅಂತ ಹೇಳೋದಕ್ಕೆ. ರಾಜ್ಯಪಾಲರ ಭಾಷಣ ಸುಳ್ಳು ಅಂದ್ರು, ಸಿದ್ದರಾಮಯ್ಯನವರ ಬಜೆಟ್ ನ ಸುಳ್ಳು ಅಂದ್ರು, ದಲಿತರ ಬಗ್ಗೆ ಹಿಂದುಳಿದವರ ಬಗ್ಗೆ ಮೋಸ ಅಂದ್ರು, ಇವೆಲ್ಲ ಕಣ್ಣೊರ್ಸ ತಂತ್ರ ಅಂದ್ರು.
ಆಯ್ತು, ಕಂಟಿನ್ಯೂ.
ಅಭಿವೃದ್ಧಿ ಜೊತೆಗೆ ಈ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನ ನೀಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಬರೀ ಟೀಕೆ ಮಾಡೋದ್ರ ಬದಲು ಒಳಗೋಗಿ ನೋಡಿ ಸ್ವಾಮಿ ಸತ್ಯನಾ. ಆ ಹೂರಣನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ವರ್ಗದ ಕಲ್ಯಾಣ ಕಾರ್ಯಕ್ರಮಗಳನ್ನ ಕೊಟ್ಟಂತ ಸಿದ್ದರಾಮಯ್ಯನವ್ರನ್ನ ಹೊಗಳೋದಲ್ಲ, ಅವರ ಬದ್ಧತೆನ ನಾನು ಶ್ಲಾಘಿಸ್ತಿರೋದು. ಅವರಲ್ಲಿ ಇರ್ತಕ್ಕಂಥ ಇಚ್ಛಾಶಕ್ತಿ ನಿಮ್ಗೆ ಯಾಕಿರ್ಲಿಲ್ಲ?
ಓಕೆ,
ಇದ್ರ ಜೊತೆನಲ್ಲಿ ಅಧ್ಯಕ್ಷ, ಈಗ ಮತ್ತೆ ನಮ್ಗೆ ಹೊಸ ಕಟ್ಟಡಗಳ ಮಂಜೂರಾತಿ ನಮ್ಮ ಹಾಸ್ಟೆಲ್ಗಳಿಗೆ ನಮಗೆ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ, ಹಿಂದುಳಿದ ವರ್ಗದ ಮುಖಾಂತರ ತನ್ನಷ್ಟಕ್ಕೆ ತಾನೇ ಪ್ರಾರಂಭ ಆಯಿತು.
ಆಯ್ತು.
ಕುಂಠಿತ ಆಗಿದ್ದು ಇವರ ಅವಧಿನಲ್ಲಿ. ಇವೆಲ್ಲನೂ ಇನ್ನೂ ಮಾತಾಡಕ್ಕೆ ಬಹಳಷ್ಟಿದೆ.
ಓಕೆ,
ಕೇಂದ್ರ ಸರ್ಕಾರ ಇವತ್ತು ಐವತ್ತು ಲಕ್ಷ ಕೋಟಿ ಬಜೆಟ್.
ಆಯ್ತು, ಕನ್ಕ್ಲೂಡ್.
ದಯಮಾಡಿ ಹೇಳಿ ಸ್ವಾಮಿ, ಅಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ನೀವು ಎಷ್ಟು ಅನುದಾನ ಇಟ್ಟಿದ್ರೆ? It is not even five percent.
ಆಯ್ತು.
ಐದು ಪರ್ಸೆಂಟ್ ಹಿಡಿತಾ ಇರ್ತಕ್ಕಂಥವ್ರು ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ನ ಈ ವರ್ಗದ ಕಲ್ಯಾಣಕ್ಕೆ ಕಾಯ್ದೆ ಮುಖಾಂತರ ಕೊಟ್ಟಿರ್ತಕ್ಕಂಥ ಎರಡನೇ ರಾಜ್ಯ ಕರ್ನಾಟಕ, ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ.
ಓಕೆ,
ಇಂಥ ಒಂದು ಬದ್ಧತೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ನೀವು ಲಘುವಾಗಿ ಮಾತಾಡಿದ್ರಲ್ಲ, ನಾನು ಆ ವರ್ಗದ ಪ್ರತಿನಿಧಿಯಾಗಿ ಇಲ್ಲೂ ಸಾಕಷ್ಟು ಬದಲಾವಣೆಗಳು ನನಗೆ ಇನ್ನೂ ನಾನು ಸಲಹೆ ಕೊಡೋದಿದೆ, ಸರ್ಕಾರಕ್ಕೂ ಸಲಹೆ ಕೊಡೋದಿದೆ.
ಆಯ್ತು, ಕ್ಲೋಡ್.
ಈಗ ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಹಿಂದಿನಿಂದ ಅಭಿವೃದ್ಧಿ ನಿಗಮಗಳಿಗೆ ಏನು ಅನುದಾನ ನೀಡ್ತಾ ಬಂದಿದೆಯೋ ಅಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ. ನಿಜವಾಗಿ ಈ ವರ್ಗದ ಕಲ್ಯಾಣ ಕಾರ್ಯಕ್ರಮ ನಡೆಯೋದು ಅಭಿವೃದ್ಧಿ ನಿಗಮಗಳಿಂದ. ಯೋಜನೆಗಳು ಹೊಸತಾಗಬೇಕು, ಅದರ ಜೊತೆಯಲ್ಲಿ ಅನುದಾನವೂ ಕೂಡ ಹೆಚ್ಚಾಗಬೇಕು. ಇದು ನಮ್ಮ ಸಮಿತಿಯ ಶಿಫಾರಸು ಕೂಡ ಒಂದು. ಇಲ್ಲಿ ಏನಾಗಿದೆ, ಎಲ್ಲರೂ ಹೊರಗಡೆ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ಈಗ ಮಂಜು ವಿರೋಧ ಪಕ್ಷದ ಶಾಸಕನ ಮಾತಾಡ್ತಿರ್ಬೋದು, ಆದ್ರೆ ವಾಸ್ತವದ ಚಿತ್ರಣನ ನಾನು ಇಲ್ಲಿ ಬೆಳಕು ಚೆಲ್ಲಬೇಕಾಗಿದೆ.
ಆಯ್ತು,
ಈ ವರ್ಗಕ್ಕೆ ಕೊಟ್ಟದ್ದೇನೋ ಆದ್ರೆ ತೋರಿಸ್ತಾ ಇರೋದೇನೋ ಅನ್ನೋ ತರದಲ್ಲಿ ಮಾತಾಡ್ತಾರೆ. ಆದ್ರೆ ಎಲ್ಲಾ ಇಲಾಖೆಗಳಿಂದ ಏನ್ ತಲುಪಕ್ಕೆ ಹೋಗ್ತಾ ಇದ್ರು ಗ್ಯಾರಂಟಿನೇ ಇವ್ರು ಮುಂದೆ ಇಟ್ಟರು.
ಆಯ್ತು, ಕನ್ಕ್ಲೂಡ್.
ಆದ್ರೆ ನಾನು ಕೇಂದ್ರ ಯಾಕೆ ಪ್ರಶ್ನೆ ಮಾಡಿದೆ ಅಂತಂದ್ರೆ, ಐವತ್ತು ಲಕ್ಷ ಕೋಟಿ ಇವತ್ತು
ಅಲ್ಲ, ಆಯ್ತು, ಆಯ್ತು,
ಒಂದು
ಬಜೆಟ್ ಮಾಡಿದಂತ
ನೆಕ್ಸ್ಟ್.
ಕಾಲು ಗಂಟೆ ಆಯ್ತು, ಒಂದು ಕಾಲು ಗಂಟೆ, ಒಂದು ಕಾಲು ಗಂಟೆ.
ನರೇಂದ್ರ ಮೋದಿ ಅವರ ಸರ್ಕಾರ ಐದು ಪರ್ಸೆಂಟ್ ನ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿಲ್ವಲ್ಲ, ಅವರ ಬದ್ಧತೆ ಏನು?
ಗ್ಯಾರಂಟಿ ನಾಲ್ಕು ಸಾವಿರ ಕೊಡ್ಸು. ಆಯ್ತು, ಓಕೆ.
ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ?